jeeth media network, ಎಂದೆಂದಿಗೂ ನಿಮ್ಮೊಂದಿಗೆ.
ಈ ನವರಾತ್ರಿಯ 6ನೇ ದಿನ ಯಾವ ದೇವಿಯನ್ನ ಆರಾಧಿಸಬೇಕು?
Katyayani ದೇವಿ ಈ ಹೆಸರಿನ ದುರ್ಗಾದೇವಿಯ ಅವತಾರವನ್ನ ಪೂಜೆ ಮಾಡ್ತೀವಿ. ಆಜ್ಞಾ ಚಕ್ರವನ್ನ ಆಕ್ಟಿವೇಟ್ ಮಾಡುವಂತಹ ದುರ್ಗಾದೇವಿಯ ಅವತಾರ. ಒತ್ತಿ ಹಣೆಗೆ ಕುಂಕುಮವನ್ನ ಇಟ್ಕೊಳ್ಳೋದ್ರಿಂದ ಪ್ರತಿದಿನ ಆಜ್ಞಾ ಚಕ್ರ ಆಕ್ಟಿವೇಟ್ ಆಗುತ್ತೆ. Katyayani ದೇವಿಯ ಅವತಾರದ ಪೂಜೆ ದಿನ ನವರಾತ್ರಿ 6ನೇ ದಿನ ಈ ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಬೀಜ ಮಂತ್ರ 108 ಸಲ ಬೆಳಗ್ಗೆ, 108 ಸಲ ಸಂಜೆ ಹೇಳಿ ಅಥವಾ 1008 ಸಲ ಹೇಳಿ. ಈ ಮಂತ್ರ ಹೇಳಿ 8 ದಿವಸದಲ್ಲಿ ಅವರಿಗೆ ಮದುವೆ ಸೆಟ್ ಆಗುವಂತ ಯೋಗ ಕೂಡಿ ಬರುತ್ತೆ.
ನಮಸ್ಕಾರ ವೀಕ್ಷಕರೇ, jeeth media network ಎಂದೆಂದಿಗೂ ನಿಮ್ಮೊಂದಿಗೆ ಅರ್ಪಿಸುವ ನವರಾತ್ರಿಯ 6ನೇ ದಿನದ ವಿಶೇಷವಾದ podcast ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸುಷ್ಮಾ. ವೀಕ್ಷಕರೇ, ಈ ಒಂದು ವಿಶೇಷವಾದ podcast ನಲ್ಲಿ ನವರಾತ್ರಿಯ 6ನೇ ದಿನ ಯಾವ ದೇವಿಯನ್ನ ಆರಾಧನೆ ಮಾಡಬೇಕು, ಯಾವ ಕಲರ್ ಬಟ್ಟೆಯನ್ನ ನಾವು ಧರಿಸಬೇಕು, ಹಾಗೆ ದೇವಿಗೆ ಏನೆಲ್ಲ ಏನು ಅರ್ಪಿಸ್ಬೇಕು, ಯಾವ ಬಟ್ಟೆ, ಯಾವ ಕಲರ್ನ ಬಟ್ಟೆಯನ್ನ, ಯಾವ ಕಲರ್ನ ಸೀರೆಯನ್ನ ದೇವರಿಗೆ ಅರ್ಪಿಸ್ಬೇಕು, ಏನೆಲ್ಲ ನೈವೇದ್ಯ ಮಾಡಬೇಕು, ಏನೆಲ್ಲ ಸಿಂಪಲ್ ರೆಮಿಡೀಸ್ ಇದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಇದೆಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡೋಕೆ ಎಂದಿನಂತೆ ಇಂದು ಕೂಡ ನಮ್ಮ ಜೊತೆ ಇದ್ದಾರೆ ಸುಧೀಂದ್ರ ದೇಶಪಾಂಡೆ ಗುರುಜಿಯವರು. ಬನ್ನಿ ವೀಕ್ಷಕರೇ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಜಿ ನಮಸ್ತೆ. ಗುರುಜಿ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಓಕೆ ಗುರುಜಿ, ಈ ಒಂದು ಸ್ಪೆಷಲ್ podcast ಬಂದು ನವರಾತ್ರಿಯ 6ನೇ ದಿನದ ವಿಶೇಷತೆಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ. ಈ ನವರಾತ್ರಿಯ 6ನೇ ದಿನ ಯಾವ ದೇವಿಯನ್ನ ಆರಾಧಿಸಬೇಕು, ಈ ದಿನ ಯಾವ ಕಲರ್ನ ಬಟ್ಟೆಯನ್ನ ಧರಿಸಬೇಕು, ದೇವರಿಗೆ ಏನೆಲ್ಲ ನೈವೇದ್ಯ ಮಾಡಬೇಕು, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡಿ ಗುರುಜಿ.
ತುಂಬಾ ಕುತೂಹಲಕಾರಿ ಮಾಹಿತಿಯನ್ನ ಹೊತ್ತು ತಂದಿದ್ದೀವಿ.
ಓಕೆ.
ಎಲ್ಲಕ್ಕಿಂತ ಮುಂಚೆ ನಮ್ಮೆಲ್ಲ ವೀಕ್ಷಕ ಬಂಧುಗಳಿಗೆ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. 6ನೆಯ ದಿನ, ನವರಾತ್ರಿಯ 6ನೇ ದಿನ ನಾವು Katyayani ದೇವಿ ಈ ಹೆಸರಿನ ದುರ್ಗಾದೇವಿಯ ಅವತಾರವನ್ನು ಪೂಜೆ ಮಾಡ್ತೀವಿ. ಈ ಹೆಸರನ್ನ ಕೂಡ ಸರ್ವೇ ಸಾಮಾನ್ಯವಾಗಿ ಮಕ್ಕಳಿಗೆ ಇಟ್ಟಿರುವಂಥದ್ದನ್ನ ನೋಡಿರ್ತೀವಿ. Katyayani ಅಂತ ಹೆಣ್ಮಕ್ಳಿಗೆ ಹೆಸರಿಟ್ಟಿರ್ತಾರೆ. ಬಹಳ ಪವರ್ಫುಲ್ ದೇವಿ Katyayani ದೇವಿ, ದುರ್ಗಾದೇವಿಯ 6ನೇ ಅವತಾರ, 6th form of Durga ಅಂತ ಹೇಳ್ತಾರೆ. ಇದು ವಿಶೇಷವಾಗಿ ನಮಗೆ ಆಜ್ಞಾಚಕ್ರವನ್ನ ಆಕ್ಟಿವೇಟ್ ಮಾಡುವಂತಹ ದುರ್ಗಾದೇವಿಯ ಅವತಾರ. ಆಜ್ಞಾಚಕ್ರ ಅಂದ್ರೆ ಇಲ್ಲಿ ಶಿವನ ಮೂರನೇ ಕಣ್ಣು ಅಂತ ಹೇಳ್ತೀವಲ್ಲ, ಪ್ರತಿಯೊಬ್ಬರಿಗೂ ಥರ್ಡ್ I ಇರುತ್ತೆ, ಮೂರನೇ ಕಣ್ಣು ಇರುತ್ತೆ. ಆಜ್ಞಾಚಕ್ರ ಇಲ್ಲಿರುತ್ತೆ ಮೇಲೆ. ಅದಕ್ಕೋಸ್ಕರ ನೋಡಿ, ಸ್ತ್ರೀಯರಿಗೆ ವಿಶೇಷವಾಗಿ ಈ ಸಿಂಧೂರ ಕುಂಕುಮವನ್ನ ನಾವೇನು ಹಣೆಗೆ ಹಚ್ಕೋತೀವಲ್ಲ ಸ್ತ್ರೀಯರು, ಯಾಕೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹಣೆಗೆ ಕುಂಕುಮ ಮಸ್ಟ್, ಕಡ್ಡಾಯ ಕಡ್ಡಾಯ ಅಂತ ಮಾಡಿರೋದು ಇದಕ್ಕೇನೆ.
ಒತ್ತಿ ಹಣೆಗೆ ಕುಂಕುಮವನ್ನು ಇಟ್ಕೊಳ್ಳೋದ್ರಿಂದ ಪ್ರತಿದಿನ ಆಜ್ಞಾಚಕ್ರ ಆಕ್ಟಿವೇಟ್ ಆಗುತ್ತೆ.
ಓಕೆ.
ಆಜ್ಞಾಚಕ್ರ ಆಕ್ಟಿವೇಟ್ ಆದರೆ ಸಾಕಷ್ಟು ಲಾಭಗಳಿದೆ. ನಾವು ನೀವು ಮುಂದೆ ಒಂದು ಈ ಸಪ್ತಚಕ್ರಗಳ ಬಗ್ಗೆ 7 ಎಪಿಸೋಡೇ ಮಾಡ್ಬಿಡೋಣ, podcast ಮಾಡೋಣ.
ಖಂಡಿತ.
ಈ ಆಜ್ಞಾಚಕ್ರ ಒಂದು ಆಕ್ಟಿವೇಟ್ ಆಯ್ತು ಅಂತಂದ್ರೆ ಅವರಿಗೆ ಜೀವನದಲ್ಲಿ ಸಾಕಷ್ಟು ಬೆಳಕು, ಎನ್ಲೈಟ್ಮೆಂಟ್. ಅವರು ಹೋಗುವಂತ ದಾರಿಯಲ್ಲಿ ಕತ್ತಲಿರೋದಿಲ್ಲ, ಬರೀ ಬೆಳಕು.
ಹೌದು.
ಯಾಕೆ ಎನ್ಲೈಟ್ಮೆಂಟ್ ಆಗುತ್ತೆ ಅಂತಂದ್ರೆ ಆ ಒಂದು ಆಜ್ಞಾಚಕ್ರ ಸಂಬಂಧಪಟ್ಟಿದ್ದು Katyayani ದೇವಿಗೆ. ಅದಕ್ಕೋಸ್ಕರನೇ ಹೇಳ್ತಿರೋದು. ಇತ್ತೀಚಿನ ದಿನಗಳಲ್ಲಿ ನಾನು ನೋಡ್ತಾ ಇದ್ದೀನಿ, ಸರಿಸುಮಾರು ನೀವು ನೋಡ್ತೀರಾ, ಎಲ್ಲರೂ ಅಬ್ಸರ್ವ್ ಮಾಡ್ತಾ ಇರೋದು ಅಂದ್ರೆ ಈ ಇತ್ತೀಚಿನ ಟ್ರೆಂಡು ಅಂತೇಳಿ ಹೆಣ್ಮಕ್ಳು ಹಣೆ ಮೇಲೆ ಕುಂಕುಮವನ್ನ ಇಡೋದು ಬಿಟ್ಟಿದ್ದಾರೆ. ಬಹಳ ತಪ್ಪದು. ಯಾಕೆ ಅಂತಂದ್ರೆ ಶಾಸ್ತ್ರ ಪುರಾಣ ವೇದಗಳಲ್ಲಿ ಉಲ್ಲೇಖ ಇರುವ ರೀತಿ ಹಣೆಗೆ ಬೊಟ್ಟನ್ನ ಇಡುವಂಥದ್ದು, ಅದು ಹಚ್ಕೋಬೇಕಂದ್ರೆ ಲೈಟ್ ಆಗಂತೂ ಹಚ್ಕೊಳಕ್ಕಾಗಲ್ಲ, ನಾವು ಒಂದ್ ಸ್ವಲ್ಪ ಅದನ್ನ ಪ್ರೆಸ್ ಮಾಡಿ ಹಚ್ಕೋಬೇಕಲ್ವಾ. ಅದ್ರ ಹಿಂದಿನ ತಾತ್ಪರ್ಯ ಏನು ಅಂದ್ರೆ ಆಜ್ಞಾಚಕ್ರ ಆಕ್ಟಿವೇಟ್ ಆಗ್ಲಿ ಅಂತ.
ಓಕೆ.
ಆಜ್ಞಾಚಕ್ರ ಆಕ್ಟಿವೇಟ್ ಆಯ್ತು ಅಂತಂದ್ರೆ ಅವರು ಸ್ಟೂಡೆಂಟ್ ಇದ್ರೆ ಅವರ ಸ್ಟೂಡೆಂಟ್ ಲೈಫಲ್ಲಿ ಎನ್ಹ್ಯಾನ್ಸ್ಮೆಂಟ್, ಬೆಳಕಿರುತ್ತೆ, ಓದಿದ್ದೆಲ್ಲ ನೆನಪಿನಲ್ಲಿ ಉಳಿಯುವಂಥದ್ದು, ಅವರು ಟಾಪರ್ ಆಗುವಂಥದ್ದು, ಮುಂದೆ ಅವರ ವೈವಾಹಿಕ ಜೀವನ ಚೆನ್ನಾಗಿರುವಂಥದ್ದು. ಇತ್ತೀಚೆಗೆ ಯಾಕೆ ಡೈವರ್ಸ್ ಕೇಸುಗಳು ಜಾಸ್ತಿ ಆಗ್ತಾ ಇದೆ? ಯಾಕೆ ನೋಡಿ, ಸಿಕ್ಕಾಪಟ್ಟೆ ಮದುವೆ ಆಗಿ 6 ತಿಂಗಳಾಗಿರಲ್ಲ, 9 ತಿಂಗಳಾಗಿರಲ್ಲ, ಡೈವರ್ಸ್. ಯಾಕೆ? ಅವರು ಇಲ್ಲ ಟ್ರೆಂಡು, ಮಮ್ಮಿ ಡ್ಯಾಡಿ ಟ್ರೆಂಡು, ನಾನು ಕುಂಕುಮ ಇಟ್ಕೊಳ್ಳಲ್ಲ, ಹಣೆಗೆ ಬೊಟ್ಟಿಟ್ಕೊಳ್ಳಲ್ಲ. ಅಲ್ಲಿಂದ ಅವರು ಸರಿಸುಮಾರು ಒಂದು 10-15 ವರ್ಷ ಈ ಆಜ್ಞಾ ಚಕ್ರವನ್ನ ಪ್ರೆಸ್ ಮಾಡೋದು ಬಿಟ್ಟಿರ್ತಾರೆ, ಹಣೆಗೆ ಕುಂಕುಮ ಬೊಟ್ಟಿಟ್ಕೊಳ್ಳೋದು. ಅದೇನಾಗಿರುತ್ತೆ ಅಂದ್ರೆ ಮುಂದೆ ಡೈರೆಕ್ಟ್ ಅವ್ರಿಗೆ ಎಫೆಕ್ಟ್ ಆಗುವಂಥದ್ದು ಮದುವೆ ಆದ್ಮೇಲೆ ಅದು ಡೈವರ್ಸ್ಗೆ ಅಲ್ಲಿ ಕಾರಣ ಆಗುತ್ತೆ. ಚಿಕ್ಕಂದಿನಿಂದ ಅದನ್ನ ಅಭ್ಯಾಸ ಮಾಡ್ಕೊಂಡು ಬಂದ್ರು, ಅದನ್ನ ಮುಂದೆ ಅವರ ವೈವಾಹಿಕ ಜೀವನದಲ್ಲಿ ಪಾಲಿಸ್ಕೊಂಡು ಹೋದ್ರು. ಓಕೆ, ಹಿಂದಿನ ಕಾಲದಲ್ಲಿ ಎಲ್ಲಿತ್ತು ಹೇಳಿ ನೀವು ಡೈವರ್ಸ್ ಅನ್ನೋದು ಇತ್ತ? ಹಿಂದಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿ ಜೀವನ ಮಾಡ್ತಾ ಇದ್ರು ದಂಪತಿಗಳು, ಸಂಪೂರ್ಣವಾಗಿ ಆಯುಷನ್ನ ಮುಗಿಸ್ತಾ ಇದ್ರು. ಸ್ವಲ್ಪ ಹಿಂದೆ ಹೋಗಿ ನೋಡಿದ್ರೆ ಯಾರು ಕಂಪಲ್ಸರಿ ಕಡ್ಡಾಯವಾಗಿ ಕುಂಕುಮ ಇಟ್ಕೋತಿದ್ರು ಒಂದು 40-50 ವರ್ಷ 100 ವರ್ಷದ ಹಿಂದೆ ನೋಡಿದ್ರೆ ಅವರೆಲ್ಲ ತವ್ರ ಮನೆಯಿಂದ, ಅಂದ್ರೆ ಈ ಗಂಡನ ಮನೆಯಿಂದ ತವ್ರ ಮನೆಗೆ ವಾಪಸ್ ಹೋಗ್ತಾ ಇದ್ರ? ಡೈವರ್ಸ್ ಇತ್ತ? ಇರ್ಲಿಲ್ಲ. ಕಡ್ಡಾಯವಾಗಿ ಯಾಕೆ ನಾನು ಹೇಳ್ತಾ ಇದ್ದೀನಿ ಒತ್ತಿ ಒತ್ತಿ ಅಂದ್ರೆ, ಆಜ್ಞಾ ಚಕ್ರ ಆಕ್ಟಿವೇಟ್ ಮಾಡ್ಕೊಳ್ಳೋದಕ್ಕೆ ಪ್ರಕೃತಿಯೇ ದುರ್ಗಾದೇವಿಯೇ ಸ್ತ್ರೀಯರಿಗೆ ಕೊಟ್ಟಂತಹ ಒಂದು ಶಕ್ತಿ. ಅದನ್ನೇ ಬಿಟ್ಟು ಬಿಟ್ರೆ ದಯಮಾಡಿ ನಾನು ನಮ್ಮ ಸಹೋದರಿಯರಲ್ಲಿ ಮಾತೆಯರಲ್ಲಿ ಕೈ ಮುಗಿದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಈ ನವರಾತ್ರಿಯ ಸಂದರ್ಭದಲ್ಲಿ ರಹಸ್ಯವನ್ನು ಕೂಡ ಬಿಚ್ಚಿಟ್ಟಿದ್ದೀನಿ. ಕುಂಕುಮವನ್ನ ದಯಮಾಡಿ ಫ್ಯಾಷನ್ ಫ್ಯಾಷನ್ ಅಂತ ಇಗ್ನೋರ್ ಮಾಡಕ್ ಹೋಗಬೇಡಿ. ದಯಮಾಡಿ ಪ್ರತಿದಿನ ಹಣೆಗೆ ಬೊಟ್ಟನ್ನ ಇಟ್ಕೋಬೇಕು.
ಇಟ್ಕೊಂಡ್ರೆ ಆಜ್ಞಾಚಕ್ರ ಆಕ್ಟಿವೇಟ್ ಆಗುತ್ತೆ. ಆಜ್ಞಾಚಕ್ರ ಆಕ್ಟಿವೇಟ್ ಆದ್ರೆ ನಿಮ್ಮ ಸ್ಟಡಿಯಲ್ಲಿ, ದಾಂಪತ್ಯ ಜೀವನದಲ್ಲಿ, ನೌಕರಿಯಲ್ಲಿ ಎಲ್ಲವೂ ಪ್ರಗತಿ ಆಗುತ್ತೆ.
ಓಕೆ.
ಇವನ್ ಪುರುಷರು ಕೂಡ ಹಣೆಗೆ ಕುಂಕುಮವನ್ನು ಇಟ್ಕೊಳ್ಳುವಂಥದ್ದು ಸಾಮಾನ್ಯವಾಗಿ ಎಲ್ಲರೂ ನೋಡಿರ್ತಾರೆ, ಖಂಡಿತವಾಗಿ ನೋಡಿರ್ತಾರೆ.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದರ ಹಿಂದಿನ ಆಜ್ಞಾಚಕ್ರ ಆಕ್ಟಿವೇಟ್ ಆಗುತ್ತೆ ಆರನೆಯ ದಿನದ ನವರಾತ್ರಿ ಅವತಾರ Katyayani ದೇವಿಯ ಪೂಜೆಯಿಂದ.
ಹ್ಮ್
Katyayani ದೇವಿ ಸಾಮಾನ್ಯ ನೋಡ್ಲಿಕ್ಕಾಗಿ ನಾವು ವಾರಿಯರ್ ಅಂದ್ರೆ ಯೋಧನತನ, ಅಂದ್ರೆ ಒಂದು ಉಗ್ರ ರೂಪದಲ್ಲಿ ಇರ್ತಾಳೆ.
ಹ್ಮ್
4 ಕೈಗಳಿರುತ್ತೆ, ಸಿಂಹದ ಮೇಲೆ ಕೂತಿರುವಂತದ್ದು, ಅಭಯ ಮುದ್ರೆ ಮತ್ತು ವರದ ಮುದ್ರೆ ಅಂದ್ರೆ ಆಶೀರ್ವಾದದ ಮುದ್ರೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ Katyayani ಯ ಒಂದು ಅವತಾರದ ಉಗಮ ಹೇಗಾಯ್ತು ಅಂತಂದ್ರೆ, ನೀವು ಮಹಿಷಾಸುರನ ಹೆಸರನ್ನ ಕೇಳಿರ್ತೀರ ಅಲ್ವಾ?
ಹ್ಮ್ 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 ಹ್ಮ್
ಮೈಸೂರಲ್ಲಿ ಚಾಮುಂಡಿ ಬೆಟ್ಟ ಅಲ್ಲಿ ನೋಡಿರ್ತೀರಲ್ಲ ಮಹಿಷಾಸುರನ ಇದಿರುತ್ತೆ.
ಹೌದು ಹೌದು. ಹೌದು.
ಆ ಮಹಿಷಾಸುರ ಏನ್ ಮಾಡ್ತಾನೆ ಅಂದ್ರೆ ತುಂಬಾ ಪ್ರಬಲವಾಗಿ ವರ ತಗೊಂಡು ಮೆರಿತಾ ಇರ್ತಾನೆ.
ಹ್ಮ್.
ನಾನೇ ಸರ್ವಶ್ರೇಷ್ಠ, ನಾನೇ ಎಲ್ಲ, ನಾನೇ ಒಡೆಯ ಅಂತ ಹೇಳಿ. ಅವನು ಉಪಟಳ ತಾಳಲಾರದೆ
ಯಾರಿಂದ ವರ ತಗೊಂಡಿರ್ತಾರೆ?
ಅವನು
ಹಾ ಹಾ.
ಬ್ರಹ್ಮನಿಂದ ವರ ಪಡೆದು ಸಾಕಷ್ಟು ಶಕ್ತಿಶಾಲಿಯಾಗಿ ಮೆರೆದಾಡ್ತಾ ಇರ್ತಾನೆ.
ಹ್ಮ್ ಹ್ಮ್ ಹ್ಮ್
ಆಗ ಮತ್ತು ದೇವತೆಗಳಿಗೆ ಅಲ್ಲಿ ಕಿರಿಕಿರಿ ಆಗುವಂಥದ್ದು, ಏನು ಇದು ಈ ಥರ ಆಯ್ತಲ್ಲ ಅಂತ ಹೇಳಿ ಆಗ ಬ್ರಹ್ಮ, ವಿಷ್ಣು, ಮಹೇಶ್ವರ ಒಂದು ವಿಶೇಷವಾದಂತಹ ಶಕ್ತಿಯನ್ನ ರೂಪುಗೊಳಿಸ್ತಾರೆ.
ಹಾ ಹಾ ಹಾ. ಹ್ಮ್ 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 ಹ್ಮ್
Katyayani ದೇವಿ ಅವತಾರ ಉಗಮ ಆಗುತ್ತೆ.
ಹ್ಮ್ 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 ಹ್ಮ್
ಋಷಿ ಕಾತ್ಯಾಯನ ಎನ್ನುವಂತಹ ಒಂದು ಆಶ್ರಮದಲ್ಲಿ ದೇವಿ ಜನಿಸ್ತಾಳೆ ಶಿಶುವಾಗಿ.
ಹ್ಮ್
ಅಲ್ಲಿ ಅದಕ್ಕೋಸ್ಕರ ಅವರಿಗೆ Katyayani ದೇವಿ ಅಂತ ಹೆಸರಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಭಾಗವತ ಪುರಾಣದಲ್ಲಿ ಕೂಡ ಏನೋ ಉಲ್ಲೇಖ ಇದೆ ಅಂದ್ರೆ, ಗೋಪಿಕಾ ಸ್ತ್ರೀಯರಂತ ಇರ್ತಾರಲ್ಲ, ಅವರು ನಾನು ಕೃಷ್ಣನನ್ನ ಮದುವೆ ಆಗ್ಬೇಕು, ನಾನು ಕೃಷ್ಣನನ್ನ ಮದುವೆ ಆಗ್ಬೇಕು ಅಂತ ಹೇಳಿ Katyayani ದೇವಿಗೆ ವ್ರತ ಮತ್ತು ಪೂಜೆಯನ್ನ ಮಾಡಿದ್ರಂತೆ.
ಹ್ಮ್ ಹೌದು ಹೌದು. ಹ್ಮ್ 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 ಹ್ಮ್
ಈ ಉಲ್ಲೇಖ ಕೂಡ ಸಿಗುತ್ತೆ. Katyayani ದೇವಿಗೆ ಪೂಜೆ ಮಾಡೋದ್ರಿಂದ ಏನೆಲ್ಲ ಲಾಭಗಳಿದೆ ಅಂತಂದ್ರೆ, ಒಂದು ಧೈರ್ಯ ಬರುತ್ತೆ, ಕರೇಜ್, ಕಾನ್ಫಿಡೆನ್ಸ್ ಬರುತ್ತೆ.
ಹ್ಮ್ ಹ್ಮ್
ತದನಂತರ ನಮ್ಮ ಜೀವನದಲ್ಲಿರುವಂತ ಎಲ್ಲಾ ಆಬ್ಸ್ಟ್ಯಾಕಲ್ಸ್ಗಳು ದೂರ ಹೋಗುತ್ತೆ.
ಹ್ಮ್.
ಆಬ್ಸ್ಟ್ಯಾಕಲ್ಸ್ಗಳಂದ್ರೆ ನಿಮ್ಮ ಪ್ರಕಾರ ಯಾವ್ದಾದ್ರು ಹೇಗೆ ಬರುತ್ತೆ ಅಂತ ಒಂದೆರಡು ಉದಾಹರಣೆ ಕೊಡಿ, ನಾನು ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ.
ಅದೇ ಓದಕ್ಕೆ ಮಕ್ಕಳು ಹೋದಾಗ ಫೇಲ್ ಆಗ್ಬೋದು, ಅಂದ್ರೆ ಮೆಮೊರಿ ಲಾಸ್ ಆಗ್ಬೋದು, ಕೆಲಸ ಸಿಗದೆ ಇರ್ಬೋದು ಅವ್ರ ಹತ್ರ, ಈ ಥರ ಸಾಮಾನ್ಯ.
ಕರೆಕ್ಟ್, ಹೌದು. ಇದಕ್ಕೆ ಸಾಮಾನ್ಯವಾಗಿ ಆಬ್ಸ್ಟ್ಯಾಕಲ್ಸ್ ಅಂತ ಹೇಳ್ತಾರೆ.
ಹೌದು ಹೌದು.
ಜೀವನದ ಸಕಲ ಆಬ್ಸ್ಟ್ಯಾಕ್ಸ್ಗಳನ್ನ ಅದು ದೂರ ಮಾಡುತ್ತೆ ಈ ದೇವಿಯ ಆರಾಧನೆ.
ಹ್ಮ್ ಹ್ಮ್ ಹ್ಮ್
ನೋಡಿ, ಆಬ್ಸ್ಟ್ಯಾಕಲ್ಸ್ ಅಂತ ಬಂದಾಗ ನಾನು ಒಂದು ವಸ್ತುವನ್ನು ತೋರಿಸ್ಬಿಡ್ತೀನಿ ನಿಮಗೆ.
ಹ್ಮ್ ಹ್ಮ್ ಹ್ಮ್
ಸಾಕ್ಷಾತ್ ಆದಿಶಕ್ತಿ ಪರಾಶಕ್ತಿಯಿಂದ ನಿರ್ಮಾಣ ಆಗಿದ್ದಂಥದ್ದು ಶ್ರೀಚಕ್ರ ಯಂತ್ರ.
ಹ್ಮ್ ಹ್ಮ್ ಹ್ಮ್
ಈ ಶ್ರೀಚಕ್ರ ಯಂತ್ರವನ್ನು ಯಾರು ಮನೆಯಲ್ಲಿಟ್ಟು ಪೂಜೆ ಮಾಡ್ತಾರೋ ಅವರ ಜೀವನದಲ್ಲಿ ಆಬ್ಸ್ಟ್ಯಾಕಲ್ಸ್ ಇರಲ್ಲ.
ಹ್ಮ್ ಹ್ಮ್
ಏನೂ ಇಲ್ಲ, ದಾರಿ ಸುಗಮ, ಹೂವಿನ ಹಾದಿ, ಮುಳ್ಳಿರೋದೇ ಇಲ್ಲ. ಯಾಕೆಂದ್ರೆ ಅಷ್ಟು ಪವರ್ಫುಲ್ ವಸ್ತು. ಮನೆಗೆ ತರಿಸ್ಕೊಳ್ಳಿ ನಮ್ಮ ವೀಕ್ಷಕರು. ವಿಶೇಷ ಸಿದ್ಧಿ ಇದು, ಮನುಷ್ಯರು ನಿರ್ಮಾಣ ಮಾಡಿದ್ದಲ್ಲ, ಆದಿಶಕ್ತಿ ಪರಾಶಕ್ತಿ ನಿರ್ಮಾಣ ಮಾಡಿದ್ದು. ತಂದು ಮನೆಗೆ ಪೂಜೆ ಮಾಡಕ್ ಶುರು ಮಾಡಿದ್ಮೇಲೆ ಅವ್ರಿಗೆ ಜೀವನದಲ್ಲಿ ಕೇಳಿದ್ದೆಲ್ಲ ಸಿಗುತ್ತೆ. ತರಿಸ್ಕೋಬೇಕು ಅಂದ್ರೆ ದಯಮಾಡಿ ಸ್ಕ್ರೀನ್ ಮೇಲೆ ಒಂದ್ಸಲ ನಂಬರ್ ಡಿಸ್ಪ್ಲೇ ಮಾಡ್ಬಿಡೋಣ, ಅದನ್ನ ನೋಡಿ ವೀಕ್ಷಕರು ಬುಕ್ ಮಾಡ್ಕೊಳ್ಳಿ. 30ರಿಂದ 50 ದಿವಸ ಆದ್ಮೇಲೆ ಬರುತ್ತೆ.
ಯಾರ್ಯಾರಿಗೆ ಬೇಕು ಶ್ರೀಚಕ್ರ, ಈ ಸ್ಕ್ರೀನ್ ಅಲ್ಲಿ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ನಿಮ್ಮ ಮೆಸೇಜ್ನ ಕಳಿಸಿದ್ರೆ ಅವರೇ ನಿಮ್ಗೆ ಎಲ್ಲ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಇನ್ನು ಗುರುಜಿ, ಈ ಒಂದು ನವರಾತ್ರಿಯ 6ನೇ ದಿನ ಯಾವ ಕಲರ್ನ ಉಡುಪನ್ನ ಧರಿಸಬೇಕು ಅಂತ?
ಖಂಡಿತ. ಈಗ Katyayani ದೇವಿಯ ಪೂಜೆ ಮಾಡ್ತಾ ಇದ್ದೀವಿ 6ನೇ ದಿನ. ಬೂದು ಬಣ್ಣ, ಗ್ರೇ ಕಲರ್ ಶ್ರೇಷ್ಠ. ಮತ್ತು ಇಲ್ಲಿ ನಾವು ಪ್ರತಿ ಸಂಚಿಕೆಯಲ್ಲಿ ನಾನು ಹೇಳ್ತಾ ಬರ್ತಾ ಇದ್ದೆ, ಆ ದೇವಿ ಯಾವ ಗ್ರಹವನ್ನ ಕಂಟ್ರೋಲ್ ಮಾಡ್ತಾಳೆ ಅಂತ ಹೇಳಿ. ಈ Katyayani ದೇವಿ ಗುರುಗ್ರಹವನ್ನ ಕಂಟ್ರೋಲ್ ಮಾಡುವಂಥದ್ದು. ಗುರುಬಲ ಹೋಯ್ತು, ನೀವು ಅಬ್ಸರ್ವ್ ಮಾಡಿರ್ಬೋದು, ಗುರುಬಲ ಇಲ್ಲ, ಎಸ್ ಮದುವೆ ಬೇಡ, ಗುರುಬಲ ಬಂದಿದೆ ಮದುವೆ ಮಾಡೋಣ.
ಮದುವೆ
ಗುರುಬಲವನ್ನ ಜಾಗೃತ ಮಾಡುವಂಥದ್ದು ಸ್ಥಿರವಾಗಿಟ್ಟು ಗುರು ನೋಡಿ, ಗುರು ವೆಲ್ತ್, ಅಬಂಡನ್ಸ್, ಫಾರ್ಚೂನ್, ಅದೃಷ್ಟ.
ಹೌದು.
ಈ ಗುರುಗ್ರಹವನ್ನ ಪೂಜಿಸಿದ್ರೆ ಗುರುಗ್ರಹದ ಒಂದು ದೃಷ್ಟಿ ಬಿತ್ತು ಅಂದ್ರೆ ಅದೃಷ್ಟ ಕುಲಾಯಿಸ್ತು ಅಂತ. ಅದಕ್ಕೋಸ್ಕರ ವರ್ಷ ಪೂರ್ತಿ ನಿಮಗೆ ಅದೃಷ್ಟ ಇರಬೇಕು ಅಂದ್ರೆ Katyayani ದೇವಿ ಪೂಜೆ ಮಾಡಿ ಇವತ್ತಿನ ದಿನ, ಅದೃಷ್ಟ. ಆಮೇಲೆ ಯಾರಿಗೆ ಮದುವೆಯಲ್ಲಿ ಡಿಲೇ ಆಗ್ತಾ ಇದೆ, ವಿಳಂಬ ಆಗ್ತಾ ಇದೆ, Katyayani ದೇವಿ ಪೂಜೆ ಮಾಡಬೇಕು. ರಿಲೇಶನ್ಶಿಪ್, ಮದುವೆಯಲ್ಲಿ ದಾಂಪತ್ಯದಲ್ಲಿ ಕೊರತೆ ಇದ್ರೆ Katyayani ದೇವಿ ಪೂಜೆ ಮಾಡಬೇಕು. ಅದೃಷ್ಟ ಕೈ ಕೊಡ್ತಾ ಇದೆ, ಇನ್ನೇನು ಕೈಗೆ ಬಂತು ತುತ್ತು ಬಾಯಿಗೆ ಬರ್ಲಿಲ್ಲ ಅನ್ನೋರು ಕೂಡ, ಇದು ಅಂತ ಸಮಸ್ಯೆ ಇರೋರು ಕೂಡ ಪೂಜೆ ಮಾಡಬೇಕು. ಅದೇ ರೀತಿ ಜೀವನದಲ್ಲಿ ಸಾಕಷ್ಟು ಜನ ನೀವು ಅಬ್ಸರ್ವ್ ಮಾಡಿರ್ಬೋದು, ರಾಂಗ್ ಡಿಸಿಷನ್ ತಗೊಂಡು ಕಷ್ಟಕ್ಕೆ ಸಿಕ್ಕಾಕೋತಾ ಇರ್ತಾರೆ. ಅಯ್ಯೋ ಹಿಂಗ್ ಮಾಡಬಾರ್ದಾಗಿತ್ತು, ರಾಂಗ್ ಡಿಸಿಷನ್ ತಗೊಂಡ್ಬಿಟ್ಟೆ ಅಂತವ್ರು.
ಹೇಗೆ
ಅದೇ Katyayani ದೇವಿ ಪೂಜೆ ಮಾಡಿದಾಗ ಏನಾಗುತ್ತೆ ಅಂದ್ರೆ, ಅದು ವಿಶೇಷವಾಗಿ ಗುರುವಿನ ಅನುಗ್ರಹದಿಂದ ಆ ಟೈಮಲ್ಲಿ ಆ ರಾಂಗ್ ಡಿಸಿಷನ್ ತಗೊಳ್ಳೋದು ತಪ್ಪುತ್ತೆ. ಸೈಟ್ ತಗೊಳ್ತಾರೆ, ಲಿಟಿಗೇಷನ್ ಸೈಟ್ ಇರುತ್ತೆ, ಏ ನೋಡಕ್ ಚೆನ್ನಾಗಿದೆ, ಕಾರ್ನರ್ ಸೈಟ್ ಇದೆ, ಬೊಂಬಾಟ್ ಇದೆ, ಸಿಟಿಗೆ ಹತ್ರ ಇದೆ, ಸಿಟಿಯಲ್ಲೇ ಇದೆ, ಏನೋ ತಗೊಂಡ್ಬಿಡ್ತಾರೆ. ಅದು ಬಟ್ ಅದೇ ಸೈಟ್ ಅನ್ನ 10 ಜನಕ್ಕೆ ಮಾರಿರ್ತಾರೆ. ಇಂತಹ ಒಂದು ಬುದ್ಧಿ ಅಲ್ಲಿ ಒಂದ್ ಸ್ವಲ್ಪ ನಮ್ಗೆ ಡಿವಿಯೇಷನ್ ಆಗುತ್ತೆ, ರಾಂಗ್ ಡಿಸಿಷನ್ ಆಗುತ್ತೆ. ಆಮೇಲೆ ಕೆಲವೊಬ್ರು ತಮ್ಮ ಸಬಾರ್ಡಿನೇಟ್ ಜೊತೆಗೆ ಜಗಳ ಮಾಡ್ಕೋತಿರ್ತಾರೆ. ತುಂಬಾ ಜನ ನೀವು ಅಬ್ಸರ್ವ್ ಮಾಡಿರ್ಬೋದು, ಯಾವುದೇ ಆಫೀಸಲ್ಲಿ ಹೋಗ್ಲಿ ಬಾಸ್ ಜೊತೆಗೆ ಮೀಟ್ಲಿ ಜಗಳ, ಕೊಲೀಗ್ಸ್ ಜೊತೆಗೆ ಜಗಳ. ಅಂಥವ್ರಿಗೆ ಏನಾದ್ರೂ ಸಮಸ್ಯೆ ಇದ್ರೆ ಅಥವಾ ನೆರೆ ಹೊರೆಯವ್ರ ಜೊತೆಗೆ ಮನೆ ಚೇಂಜ್ ಮಾಡ್ತಾರೆ, ಬಾಡಿಗೆ ಮನೆ, ಇಲ್ಲೂ ನೆರೆ ಹೊರೆಯವರು ಸರಿ ಇಲ್ಲ ಅಂತ ಬಾಡಿಗೆ ಮನೆ ಚೇಂಜ್ ಮಾಡಿರ್ತಾರೆ, ಅಲ್ಲಿ ಹೋದ್ರೆ ಅದೇ ಕತೆ. ಅಂತವ್ರು ಕೂಡ Katyayani ದೇವಿ ಪೂಜೆ ಮಾಡ್ಕೋಬಹುದು. ವಿಶೇಷವಾಗಿ ನಾವು ಇನ್ನ ರೆಮಿಡಿ ನೋಡೋಣ.
ರೆಮಿಡೀಸ್.
ಖಂಡಿತ. ರೆಮಿಡಿ ಅಂತ ಬಂದಾಗ Katyayani ದೇವಿಗೆ ಜೇನುತುಪ್ಪವನ್ನು ಸಮರ್ಪಣೆ ಮಾಡಬೇಕು. ಜೇನುತುಪ್ಪವನ್ನ ನೈವೇದ್ಯದ ರೂಪದಲ್ಲಿಟ್ಟು ಅರ್ಧ ಗಂಟೆ ವಾಪಸ್ ತಗೊಂಡು ತದನಂತರ ಮನೆಯವರೆಲ್ಲ ಸ್ವೀಕಾರ ಮಾಡೋದ್ರಿಂದ ವರ್ಷ ಪೂರ್ತಿ ಮನೆಯಲ್ಲಿ ಹಾರ್ಮೋನಿ, ನೆಮ್ಮದಿ, ಅಭಿವೃದ್ಧಿ ಎಲ್ಲ ಇರುತ್ತೆ.
ಆಮೇಲೆ ಹಳದಿ ಬಣ್ಣದ ಹೂವುಗಳು, ಬಾಳೆಹಣ್ಣು. ನೋಡಿ, ಗುರುಗ್ರಹಕ್ಕೆ ಸಂಬಂಧಿಸಿರೋದ್ರಿಂದ ಹಳದಿ ಬಣ್ಣದ ವಸ್ತುವನ್ನೇ Katyayani ದೇವಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ.
ಹೌದು ಹೌದು.
ಹಳದಿ ಬಣ್ಣದ ಹೂವುಗಳು, ಬಾಳೆಹಣ್ಣನ್ನು ಸಮರ್ಪಣೆ ಮಾಡಬೇಕು, ತುಪ್ಪದ ದೀಪ ಬೆಳಗಬೇಕು. ಮಂತ್ರದ ಸ್ವರೂಪ ಅಂತ ಬಂದಾಗ ಓಂ ದೇವಿ ಕಾತ್ಯಾಯನೈ ನಮಃ, ಓಂ ದೇವಿ ಕಾತ್ಯಾಯನೈ ನಮಃ ಅನ್ನೋ ಮಂತ್ರ 108 ಸಲ ಪಠಣೆ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಈ ರೀತಿ ಮಾಡಿದಾಗ ದೇವಿಯ ಆಶೀರ್ವಾದ ಸಂಪೂರ್ಣವಾಗಿ ವೀಕ್ಷಕರ ಮೇಲಿರುತ್ತೆ.
ಓಕೆ, ಇನ್ನು ಕಡೆಯದಾಗಿ ಆರನೇ ದಿನದ ನವರಾತ್ರಿಯ ವಿಶೇಷತೆ ಬಗ್ಗೆ ಹೇಳೋದಾದ್ರೆ ಏನಂತ ಹೇಳ್ತೀರಾ ಗುರುಜಿ?
ಹೌದು ಹೌದು, ಒಂದು ರಹಸ್ಯ ಹೇಳ್ತೀನಿ.
ಹಾ,
6ನೇ ದಿನದ ರಹಸ್ಯ ಏನು ಅಂದ್ರೆ, Katyayani ದೇವಿ ಪೂಜೆ ಅಂತ ಬಂದಾಗ durga devi ಪೂಜೆ ಮಾಡೇ ಮಾಡ್ತಾರೆ ಮಾಮೂಲಿ Katyayani ದೇವಿ ಅವತಾರ.
ಹೌದು ಹೌದು. ಹ್ಮ್
ಬಟ್ ಗುರುವಿನ ಬೀಜ ಮಂತ್ರ ಹೇಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಗುರುವಿನ ಬೀಜ ಮಂತ್ರ ಹೇಳಿದಾಗ ಲಕ್, ಅದೃಷ್ಟ, ಫಾರ್ಚೂನ್ ಕುಲಾಯಿಸುತ್ತೆ.
ಹ್ಮ್ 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 ಹ್ಮ್
ಓಂ ಗ್ರಾಮ್ ಗ್ರೀಂ ಗ್ರೌಂ ಸಹ ಗುರುವೇ ನಮಃ, ಈ ಮಂತ್ರ 108 ಸಲ ಹೇಳಿ ನೋಡ್ಲಿ.
ಹ್ಮ್ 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 ಹ್ಮ್
ಎಷ್ಟು ಜನ ಪಾಪ ಇವತ್ತು ಕಷ್ಟಪಡ್ತಾ ಇದ್ದಾರೆ, ಮದುವೆ ಸೆಟ್ ಆಗಿಲ್ಲ, ವಯಸ್ಸು ಮೀರ್ತಾ ಇದೆ ಅಂತ ಹೇಳಿ. Katyayani ದೇವಿಯ ಅವತಾರದ ಪೂಜೆ ದಿನ, ನವರಾತ್ರಿ 6ನೇ ದಿನ, ಈ ಓಂ ಗ್ರಾಮ್ ಗ್ರೀಂ ಗ್ರೌಂ ಸಹ ಗುರುವೇ ನಮಃ ಬೀಜ ಮಂತ್ರ 108 ಸಲ ಬೆಳಗ್ಗೆ, 108 ಸಲ ಸಂಜೆ ಹೇಳಿ, ಅಥವಾ 1008 ಸಲ ಹೇಳಿ.
ಹ್ಮ್ ಹ್ಮ್ ಹ್ಮ್
8 ದಿವಸ ಸಮಯ ಕೊಡಿ, ಈ ಮಂತ್ರ ಹೇಳಿ 8 ದಿವಸದಲ್ಲಿ ಅವರಿಗೆ ಮದುವೆ ಸೆಟ್ ಆಗುವಂತ ಯೋಗ ಕೂಡಿ ಬರುತ್ತೆ.
ಓಕೆ.
ಅದ್ಭುತವಾಗಿದೆ.
ಹ್ಮ್.
ಇನ್ನ ಅವರು ವಿಶೇಷವಾಗಿ ಯಾರ್ಯಾರು ಈ ತರದ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತಾರೆ, ನಾನು ಹೇಳ್ತಾ ಇದ್ದೆ ಸಬಾರ್ಡಿನೇಟರ್ ಜೊತೆಗೆ ಜಗಳ ಮಾಡ್ಕೋತಾರೆ, ಕೊಲೀಗ್ ಜೊತೆಗೆ ಅಂತ.
ಹೌದು ಹೌದು.
ಶಿಕ್ಷಕರಿಗೆ, ಗುರು ಹಿರಿಯರಿಗೆ ಮರ್ಯಾದೆಯನ್ನ ಕೊಡಬೇಕು, ಹಿರಿಯರ ಪಾದವನ್ನ ಮುಟ್ಟಿ ಅವತ್ತಿನ ದಿನ ನಮಸ್ಕಾರ ಮಾಡ್ಬೇಕು. ಹಂಗಂತ ಹೇಳಿ ಅವತ್ತಿನ ದಿವಸ ಅಂತಲ್ಲ, ಪೂರ್ತಿ ನಾವು ಜನ್ಮ ಪರ್ಯಂತ ಶಿಕ್ಷಕರಿಗೆ, ಗುರು ಹಿರಿಯರಿಗೆ ರೆಸ್ಪೆಕ್ಟ್ ಕೊಡ್ಲೇಬೇಕು ಎಲ್ಡರ್ಸ್ಗಳಿಗೆ. ಅದೇ ರೀತಿ ವಿಶೇಷವಾಗಿ ಆ ದಿನ ವಿಷ್ಣು ಮತ್ತು ವಿಷ್ಣುವಿನ ಅವತಾರದ ದೇವಾಲಯಗಳಲ್ಲಿ ಹೋಗ್ಬಿಟ್ಟು 1 kg ಬಾಳೆಹಣ್ಣು, 2 ತೆಂಗಿನಕಾಯಿ, 6 ಬಾದಾಮಿ ಇವನ್ನ ಸ್ವಾಮಿ ಪಾದಕ್ಕಿಟ್ಟು ಸಮರ್ಪಣೆ ಮಾಡಿ ಓಂ ಗುರುವೇ ನಮಃ ಅಂತ ನಮಸ್ಕಾರ ಮಾಡಿ ಬರೋದ್ರಿಂದ ಅವರ ಮನಸ್ಸಿನ ಇಚ್ಛೆಗಳೆಲ್ಲ ಒಂದೇ ವರ್ಷದಲ್ಲಿ ಸಂಪೂರ್ಣ ಆಗತ್ತೆ.
ಹ್ಮ್ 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 ಹ್ಮ್.
ಇದರಲ್ಲಿ ಯಾವ ಸಂಶಯನೂ ಇಲ್ಲ.
ಓಕೆ ಗುರುಜಿ, ಇನ್ನು ನವರಾತ್ರಿಯ ಆರನೇ ದಿನದ ವಿಶೇಷತೆ ಬಗ್ಗೆ ಸಾಕಷ್ಟು ಮಾಹಿತಿ ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದೀರಾ ವೀಕ್ಷಕರಿಗೆ. Thank you so much.
ತುಂಬಾ ಸಂತೋಷ.
ಇನ್ನು ವೀಕ್ಷಕರೇ, ಈ ಒಂದು ವಿಶೇಷವಾದ podcast ನವರಾತ್ರಿಯ ಆರನೇ ದಿನದ ವಿಶೇಷತೆ ಬಗ್ಗೆ ನಿಮಗೆ ಸಾಕಷ್ಟು ಮಾಹಿತಿಯನ್ನು ಗುರುಜಿ ಕೊಟ್ಟಿದ್ದಾರೆ. ಈ ಇನ್ಫಾರ್ಮೇಶನ್ಸ್ ಎಲ್ಲ ನಿಮ್ಗೆ ಇಷ್ಟವಾಗಿದೆ ಅಂತ ಭಾವಿಸ್ತೀವಿ. ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. Thank you so much.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.